ನಾನು ಯಾರು? ಚಿಕ್ಕಂದಿನಲ್ಲಿ ನಾನು ಎಲ್ಲಿದ್ದೆ? ನನ್ನ ತಂದೆ ತಾಯಿಗಳು ಯಾರಂತೂ ನನಗೆ ಮೊದಲೇ ಗೊತ್ತಿಲ್ಲ. ನನ್ನ ತಂದೆ ತಾಯಿ ಮೇಲಾಗಿ ಗುರುವಾಗಿ ಸಾಕಿ ಬೆಳೆಸಿದ್ದಾನೆ ಆ ನನ್ನ ಗುರುಜಿ ನರ ಹಂತಕ. ಅಂತೆ ಅವರ ಋಣ ತೀರಿಸುವುದಕ್ಕಾಗಿ ಅವನು ಕತ್ತರಿಸಿ ಅಂದವರನ್ನು ಹಿಂದೆ ಮುಂದೆ ನೋಡದೆ ಕತ್ತರಿಸಿ ಹಾಕುವುದೇ ನನ್ನ ಗುರಿ. ನನ್ನ ತಂದೆ ತಾಯಿಗಳು ಬದುಕಿದ್ದಾರೋ ಸತ್ತಿದ್ದಾರೋ ಒಂದು ಗೊತ್ತಿಲ್ಲ. ಒಂದು ವೇಳೆ ಅವರು ಸತ್ತಿದ್ದರೆ ಅವರ ಸಾವಿಗೆ ಕಾರಣರಾದ ವ್ಯಕ್ತಿ ಯಾರು ಎಂದು ಪತ್ತೆ ಹಚ್ಚಿ ಅವರ ಬುಡ ಸಮೇತ ನುಂಗಿ ನೀರು ಕುಡಿಯದಿದ್ದರೆ ನನ್ನ ಹೆಸರು ನಾಗನೇ ಅಲ್ಲ. ಏಕೋ ಇಂದು ನನ್ನ ಮೈಂಡೇ ಸರಿ ಇಲ್ಲ. ಈ ನನ್ನ ಮೈಂಡ್ ಸರಿಯಾಗಬೇಕಾದರೆ ಈ ನನ್ನ ಮಿತ್ರ ಒಳಗೆ ಹೋದಾಗಲೇ ಮಾತ್ರ ಸಾಧ್ಯ.
ಈ ಕುಡುಕರಿಗೆ ಹೊತ್ತು ಗೊತ್ತು ಇದೆಯೋ ಇಲ್ವೋ, ವೇಳೆಯ ಪರಿಜ್ಞಾನವಿಲ್ಲದೆ ಹಾಗೆ ರಸ್ತೆ ಮೇಲೆ ಕುಡಿತಾ ನಿಂತು ಬಿಡ್ತಾರೆ. ರೀ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತು ಕುಡಿಯೋದನ್ನ ಕಲ್ತ್ಕೊಳ್ಳಿ.
ಏ ಎಣ್ಣೆ, ಈ ನಾಗ ರೋಡಿನಲ್ಲಿ ಆದರೂ ಕುಡಿತಾನೆ, ಬಾರಿನಲ್ಲಿ ಆದರೂ ಕುಡಿತಾನೆ, ಅದನ್ನು ಕೇಳಲು ನೀನ್ಯಾರು? ಇಷ್ಟಕ್ಕೂ ಈ ವಿಸ್ಕಿ ಇಲ್ಲ ನಿನ್ನ ಸೊತ್ತೆ, ಇಲ್ಲ ನಿಮ್ಮಪ್ಪನ ಸೊತ್ತೆ?
ಜನರೆದುರು ಈ ರೀತಿ ರಸ್ತೆ ಮೇಲೆ ನಿಂತು ಕುಡಿಯೋದಕ್ಕೆ ನಾಚಿಕೆ ಆಗೋದಿಲ್ವೇನ್ರಿ ನಿಮ್ಮ ಹೇಸಿ ಜನ್ಮಕ್ಕೆ?
ನಾಚಿಕೆ? ಈ ವಿಸ್ಕಿ ಕುಡಿಯಲು ಫುಲ್ ಪರ್ಮಿಷನ್ ಕೊಟ್ಟ ನಮ್ಮ ಸರ್ಕಾರಕ್ಕೆ ನಾಚಿಕೆ ಇಲ್ಲ ಅಂದಾಗ ಕುಡಿಯುವ ನಮಗೆ ಏಕೆ ಬೇಕು ನಾಚಿಕೆ? ಮೇಲಾಗಿ ವಿಸ್ಕಿ ಕುಡಿಯಲು ದುಡ್ಡು ನನಗೆ ನೀನು ಕೊಟ್ಟಿರ್ತೀಯಾ ಇಲ್ಲ ನಿಮ್ಮಪ್ಪ ಕೊಟ್ಟಿರ್ತಾನ?
ನೋಡು, ಅಪ್ಪ ಗಿಪ್ಪ ಅಂತ ಮಾತಾಡಿದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ. ಈ ಇಂದ್ರ ಮನಸ್ಸು ಮಾಡಿದ್ರೆ ಈ ಕ್ಷಣದಲ್ಲೇ ನಿನ್ನ ಮೈ ಮೇಲಿನ ಚರ್ಮ ಸುಲಿದು ನನ್ನ ಕಾಲಲ್ಲಿನ ಚಪ್ಪಲಿ ಮಾಡ್ಕೋಬಹುದು. ಜೋಕೆ
ಲೇ ಎಣ್ಣೆ, ಈ ನಾಗಡು ಮನಸ್ಸು ಸೇಸ್ತಿ ನಿನ್ನನ್ನು ಅರಕ್ಷಣದಲ್ಲಿ ಬೆತ್ತಲೆ ಮಾಡಿ ರೇಪ್ ಮಾಡಿ ಆರ ಎನ್ಸಬಲ್ಲ ನೀನು ಜೋಕೆ.
ಲೇ ಮೂರ್ಖ, ನನ್ನನ್ನ ರೇಪ್ ಮಾಡೋದಕ್ಕೆ ನಾನೇನು ದಿಕ್ಕಿಲ್ಲದ ಹೆಣ್ಣು ಅಂತ ತಿಳ್ಕೊಂಡಿದ್ದೀಯೇನೋ? ನಾನು ಹತ್ತೂರು ಒಡೆಯನ ತಂಗಿ. ನನ್ನನ್ನು ಮುಟ್ಟಲು ಬಂದ್ರೆ ಸುಟ್ಟು ಬೂದಿ ಆಗ್ತೀಯಾ, ಎಚ್ಚರ.
ಎಚ್ಚರ ಅದು.
ಹತ್ತೂರಿನ ಒಡೆಯನ ತಂಗಿ ಅಂತ ಮಾತ್ರಕ್ಕೆ ನೀನೇನು ಆಕಾಶದಿಂದ ಉದುರಿರುವೆಯ? ಈ ನಾಗ ಹೂ ಎಂದರೆ ಸಾಕು, ನಿನ್ನಂತ ಶ್ರೀಮಂತ ಕುಮಾರಿಯರು ಸಾವಿರಾರು ಜನ ಬಂದು ಬೆತ್ತಲೆಯಾಗಿ ನವಿಲಿನಂತೆ ನರ್ತನೆ ಮಾಡಿ ಹೋಗುತ್ತಾರೆ ಈ ನಾಗನ ಮುಂದೆ. ಅಂಥದರಲ್ಲಿ ನೀನ್ ಯಾವ ಲೆಕ್ಕಲೇ ಈ ನಾಗನ ಮುಂದೆ?
ಅಂದ್ರೆ ಈ ಜಗತ್ತಿನಲ್ಲಿ ನೀನೇನು ಅಷ್ಟೊಂದು ಶೂರನಿದ್ದೀಯೇನು?
ಶೂರ? ಮೇರು ಪರ್ವತದ ಬಂಡೆಯನ್ನು ಮುಷ್ಟಿಯಲ್ಲಿ ಹಿಡಿದು ಆಕಾಶದ ಎತ್ತರಕ್ಕೆ ಎಸೆಯಬಲ್ಲೆ. ಇಡೀ ಬ್ರಹ್ಮಾಂಡವನ್ನೇ ತಲೆ ಮೇಲೆ ಹೊತ್ತುಕೊಂಡು ಹಕ್ಕಿಯಂತೆ ಆಕಾಶದಲ್ಲಿ ಹಾರಾಡಬಲ್ಲೆ. ಈ ಸೃಷ್ಟಿಯನ್ನು ಸೃಷ್ಟಿಸಿದ ಆ ಸೃಷ್ಟಿಕರ್ತನ ತಲೆ ಕಡೆಯಬಲ್ಲೆ. ಈ ನಾಗೊಮ್ಮೆ ಎಂದು ಗುಡುಗು ಒಡೆದರೆ ಗುಡುಗಿನ ಸಪ್ಪಳ ಕೇಳಿ ಎದರಿದ ಜಿಂಕೆಯಂತೆ ನೀನು ಓಡಿ ಬಂದ ನನ್ನನ್ನು ಅಪ್ಪಿಕೊಂಡು ಮುದ್ದಿಸಬಲ್ಲೆ. ಒಟ್ಟಿನಲ್ಲಿ ಈ ನಾಗನಿಗೆ ನೀನೀಗ ಕಿಸ್ ಕೊಡಲೇಬೇಕು.
ಕಿಸ್ ಅದು ನಿನಗೆ? ಮುಖದ ಮೇಲೆ ಕುರುಚಲ ಗಡ್ಡ, ಮತ್ತೆ ಈ ರೌಡಿ ವೇಷ. ಈ ರೌಡಿ ವೇಷದಲ್ಲಿರೋ ನಿನಗೆ ನಾನು ಕಿಸ್ ಕೊಡೋದ? ಏ ಹಾಗಲ್ಲೇ ಹೋಗು. ಈ ಕೆಲಸಕ್ಕೆ ಬೇರೆ ಯಾವ್ದಾದ್ರೂ ಒಂದು ಪುಟ್ಗೋಸಿ ಹೆಣ್ಣನ್ನ ನೋಡ್ಕೊ ಹೋಗು.
ಲೇ ಹೆಣ್ಣೆ, ಲೇ ಹೆಣ್ಣೆ, ಈ ನಾಗ ಕುರಿಚಲ ಗಡ್ಡ. ಲೇ ಹೆಣ್ಣೆ, ಈ ನಾಗ ಗಡ್ಡ ಏಕೆ ಬಿಟ್ಟಿರುವನು ಗೊತ್ತಾ? ಬೆಂಗಳೂರು, ಮಂಗಳೂರು, ಪೂನಾ, ಬಾಂಬೆಯಲ್ಲಿ ಕಲಿತಿದ್ದ. ನಿನ್ನಂತ ಶ್ರೀಮಂತ ಕುಮಾರಿಯರು ಓದು ಮುಗಿಸಿಕೊಂಡು ಮರಳಿ ಹಳ್ಳಿಗೆ ಬಂದಾಗ ಈ ಹಳ್ಳಿ ಹುಡುಗನ ಸ್ಟ್ರಾಂಗ್ ಸ್ಟೀಲ್ ಬೌಡಿ ನೋಡಿ ಪ್ರೀತಿ ಉಕ್ಕಿ ಕಾಮವರ ಚೆಲ್ಲಿದಾಗ ಈ ನಾಗನಿಗೆ I love you ಎನ್ನದಿರಲಿ ಅಂತ.
ಮತ್ತೆ ಈ ಕರಿವೇಷ
ಶಾಂತಿ ಸಂಕೇತವಾಗಿ ಬಿಳಿ ವೇಷ ಧರಿಸಿದರೆ ಪುಂಡ ಪೋಖರಿಗಳ ಸಾಮ್ರಾಜ್ಯದಲ್ಲಿ ಹಾಲು ಕುಡಿಯುವ ಹಸುಗೂಸು ಸಹ ಎದುರುವುದಿಲ್ಲ. ಅದೇ ಕ್ರಾಂತಿ ಸಂಕೇತವಾಗಿ ಈ ಕಪ್ಪು ವೇಷ ಧರಿಸಿದರೆ ಕರಿನಾಗರ ಸಾಯಿ ಸಲಂ ಒಡೆದು ಹೋಗುತ್ತದೆ. ಲೇ ಹೆಣ್ಣೆ, ಗುಲಾಬಿ ಹೂವಿನ ಸುತ್ತಲೂ ಮುಳ್ಳಿರುವುದು ಏಕೆ ಹೇಳು?
ಅಂದವಾದ ಗುಲಾಬಿ ಹೂವಿನ ರಕ್ಷಣೆಗಾಗಿ.
ಅದರಂತೆ ಈ ನಾಗನ ಮುಖದ ಮೇಲಿರುವ ಈ ಗಡ್ಡ, ಈ ರೌಡಿ ವೇಷ ದೊಡ್ಡ ದೊಡ್ಡ ಎಂ ಎಲ್ ಎಂ ಪಿಗಳನ್ನು ಎದುರಿಸಿ ಕಂದಾಯ ಉಸಿರಿ ಮಾಡುವುದಕ್ಕೆ, ಕೊಡದಿದ್ದರೆ ಅವರನ್ನು ಅರ ಅರ ಎನಿಸಿ ಹರಿಶ್ಚಂದ್ರನ ಘಾಟಿಗೆ ಕಳಿಸುವುದಕ್ಕೆ.
ಲುಕ್ ಮಿಸ್ಟರ್ ನಾಗ, ನಾನು ಯಾರು ಅನ್ನೋದನ್ನ ತಿಳ್ಕೊಂಡು ಮರ್ಯಾದೆ ಕೊಟ್ಟು ಮಾತನಾಡು.
ಮರ್ಯಾದೆ?
ಮರ್ಯಾದೆ ಕೊಟ್ಟು ಮಾತನಾಡಲು ನೀನೇನು ರಾಜವಂಶದ ರತ್ನವೇ? ಇಲ್ಲ ಇಲ್ಲ ಮಿಸ್ ಇಂಡಿಯಾನ. ಹೋಗಲೇ ಹೋಗು. ನಿನ್ನಂತ ಬಂಡದ ಚಿಟ್ಟಿಗೆ ಈ ನಾಗ ಮರ್ಯಾದೆ ಕೊಡುವುದು ಇಷ್ಟೇ.
You bloody fool!
ಲೇ, ನೀನಲ್ಲದೆ ಬೇರೆ ಯಾರಾದರೂ ಕೈ ಎತ್ತಿದರೆ ಎತ್ತಿದ ಕೈಯನ್ನು ಕತ್ತರಿಸಿ ಹಾಕಿಬಿಡು. ಆದರೆ ನೀನೊಂದು ಹೆಣ್ಣು ಎಂದು ಸುಮ್ಮನೆ ಬಿಟ್ಟಿದ್ದೇನೆ. ಮರ್ಯಾದೆ ಇಲ್ಲದ ಜಾಗ ಖಾಲಿ ಮಾಡು.
ಥೂ ಲೋಫರ್, ಕುಡಿದ ಮನೆಯಲ್ಲಿ ಬಾಯಿಗೆ ಬಂದಂತೆ ಮಾತನಾಡ್ತೀಯೇನೋ ಕಂಟ್ರಿ ಕುಡ್ಕ.
ಕುಡುಕ ಲೇ ಹೆಣ್ಣೆ, ನಮ್ಮಂತವರು ಬೀದಿಯಲ್ಲಿ ಕುಡಿದರೆ ಶ್ರೀಮಂತರು ಬಾರು ರೆಸ್ಟೋರೆಂಟಿನಲ್ಲಿ ಕುಡಿದು ಕೊಳಚೆ ಮೋರಿ ಮೇಲೆ ಬಿದ್ದು ಬರುತ್ತಾರೆ. ಅದೇ ನಿಮ್ಮಂತ ಶ್ರೀಮಂತ ಹುಡುಗಿಯರು ಹಾಸ್ಟೆಲಿನಲ್ಲಿ ಇದ್ದಾಗ ಸೆಕ್ರೆಟರಿ ಕೈಯಲ್ಲಿ ಮೆಲ್ಲನೆ ಮೆತ್ತನೆ ಮಾತಾಡಿ ಅವನ ಕೈಯಲ್ಲೇ ತರಿಸಿಕೊಂಡು ಕುಡಿದು ಕುಪ್ಪಳಿಸುತ್ತಾರೆ. ಲೇ ಹೆಣ್ಣೆ, ನೀನು ಕುಡಿಯೋದಿಲ್ಲವೆಂದು ನಿನ್ನ ಆತ್ಮ ಸಾಕ್ಷಿಯಾಗಿ ಹೇಳು.
ಈ ಜನ್ಮದಲ್ಲಿ ಅಷ್ಟೇ ಅಲ್ಲ, ಹತ್ತು ಜನ್ಮ ಎತ್ತಿ ಬಂದರೂ ಮುಟ್ಟೋದಿಲ್ಲ ಈ ಇಂದ್ರ.
ಹತ್ತು ಜನ್ಮ ಏಕೆ ಇಂದ್ರ? ಈಗಲೇ ಈ ನಾಗನ ಕೈಯಲ್ಲಿ ನೀನಾಗುವೆ ಕುಡುಕಿ.
ನಾಗ, ಏನ್ ಮಾತಾಡ್ತಾ ಇದೀಯ ನೀನು?
ಎಸ್ ಇಂದ್ರ, ಈಗ ನೀನು ಕುಡಿಯಲೇಬೇಕು.
ಇಲ್ಲ ನಾಗ, ನೀನು ಬೇಕಾದ ಹೇಳು ಮಾಡ್ತೀನಿ, ಆದ್ರೆ ಈ ಕುಡಿಯೋದೊಂದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ ನಾಗ.
ಹಾಗಾದರೆ ಒಂದು ಹಾಡು ಹೇಳು.
ನೋ, ಅದು ಕೂಡ ನನ್ನಿಂದ ಸಾಧ್ಯ ಇಲ್ಲ.
ಆಡ್ತೀಯಾ ಇಲ್ಲ ಕುಡಿತೀಯಾ?
ಕುಡಿಯೋದಕ್ಕಿಂತ ಇವನು ಹೇಳಿದ ಹಾಗೆ ಹಾಡು ಹೇಳೋದೇ ಉತ್ತಮ. ಸರಿ ನಾಗ, ನಾನು ಹಾಡು ಹೇಳ್ತೀನಿ.
ಸಂಗಾತಿಯೇ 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 ಸಂಗಾತಿಯೇ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ ಸ್ವರ್ಗದ ಅಪ್ಸರಿ ಅಪ್ಸರಿ ಅಪ್ಸರಿ.
ನೀನೇ ಚಂದ್ರನ ನಾನಿಲ್ಲ ಪೂರ್ಣಿಮೆ, ನೀನೇ ಚಂದ್ರನ ನಾನಿಲ್ಲ ಪೂರ್ಣಿಮೆ, ಮನವ ಕದ್ದ ಚೋರ ನಮ್ಮ ಪ್ರೇಮ ಅಮರ, ಮನವ ಕದ್ದ ಚೋರ ನಮ್ಮ ಪ್ರೇಮ ಅಮರ, ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆ ನೀತಿ ನೂರು ರಾಗ ಹಾಡಿದೆ, ನಿನ್ನ ಕಲ್ಲೋಟ ಬಳವ ಮೈಮಾಟ ಭೂಮಿಯ ಮಾಡಿದೆ.
ನೀನೇ ಜೀವ ನೀನೇ ಮಾವ ಎಂದು ನನ್ನ ಬಾಳಲೆ, ಮನದ ಬನದಲ್ಲಿ ಪ್ರೇಮವು ಚೆಲ್ಲಿ ಅಲ್ಲಲೇ.
ಕೊಡುವೆ ಮನದ ಆಸೆಯು ಇರುವೆ ಜೊತೆಗೂ ಎಂದಿಗೂ, ಕೊಡುವೆ ಮನದ ಆಸೆಯು ಇರುವೆ ಜೊತೆಗೂ ಎಂದಿಗೂ. ಸಂಗಾತಿಗೆ ಸಂಗಾತಿಯೇ ಸಂಗಾತಿಯೇ ಸಂಗಾತಿಯೇ. ಲಘುಬಾ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ನನ್ನ ಮುನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನವ ಸತರ ತಂದಿತು.
ನನ್ನ ಮಿಲನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನದ ಚತುರ ತಂದಿತು.
ನೀರುವೆ ಮನದ ಬಯಕೆಯು ತೀರಿಸು ಮನದ ಆಸೆಯು, ನೀರುವೆ ಮನದ ಬಯಕೆಯು ತೀರಿಸು ಮನದ ಆಸೆಯು. ಸಂಗಾತಿಗೆ ಸಂಗಾತಿಗೆ ಸಂಗಾತಿಯೇ ಸಂಗಾತಿಗೆ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಸರಿ ನಾಗ, ನೀನ್ ಹೇಳಿದ ಕೆಲಸ ಮುಗಿತಲ್ಲ, ನಾನಿನ್ ಬರ್ತೀನಿ.
ಎಸ್ ಇಂದ್ರ, ನಿಲ್ಲು.
ಯಾಕೆ ಯಾಕೆ ಮತ್ತ್ಯಾಕೆ ನನ್ನನ್ನು ತಡೆದಿದ್ದು?
ಯಾಕೆ ಈ ನಾಗನಿಗೆ ಕುಡ್ಕ ಎಂದ ನಿನ್ನಂತ ಜಂಬದ ಎಣ್ಣಿಗೆ ಕುಡಿಸದೆ ಹಾಗೆ ಬಿಟ್ಟರೆ ಕುಡಿಯುವ ನನ್ನ ಗಂಡಸ ಜಾತಿಗೆನೇ ಅವಮಾನ. ಈ ನಾಗನಗೋಸ್ಕರವಾದರೂ ನೀನು ಕುಡಿಯದಿದ್ದರು, ಈ ನಾಗನ ಅಭಿಮಾನಿಗಳಗೋಸ್ಕರವಾದರೂ ನೀನು ಕುಡಿಯಲೇಬೇಕು.
ಬೇಡ ನಾಗ, ನಾಗ, ದಯವಿಟ್ಟು ನನ್ನ ಮಾತು ಕೇಳು, ನನ್ನನ್ನು ಬಿಟ್ಟು ಬಿಡು, ನಿನ್ನ ಕೈ ಮುಗಿದು ಬೇಡಿಕೊಳ್ತೀನಿ.
ಏ ಇಂದ್ರ, ಮರ್ಯಾದೆಯಿಂದ ವಿಸ್ಕಿ ಬಾಟ್ಲಿಯನ್ನು ತೆಗೆದುಕೋ, ಮರ್ಯಾದೆಯಿಂದ ಕುಡಿ. ಇಂದ್ರ, ಕುಡಿತೀಯಾ ಇಲ್ಲ ಕತ್ತರಿಸಿ ಹಾಕಿ ಬಿಡಲ? ಮರ್ಯಾದೆಯಿಂದ ಕುಡಿ.
ಬಿಡಬೇಡ ಬಿಡಬೇಡ ಬಿಡ ಬಿಡ ಬಿಡಬೇಡ ಬಿಡಬೇಡ ಬಿಡ ಬಿಡ ಬಿಡಬೇಡ ಬಿಡಬೇಡ ಬಿಡಬೇಡ.
ನಾಗ, ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ವೋ, ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ಇದರ ಸೇಡನ್ನು ನಾನು ತೀರ್ಸ್ಕೊಳ್ಳದೆ ಹೋದ್ರೆ ನನ್ನ ಹೆಸರು ಇಂದ್ರಾನೇ ಅಲ್ಲ.
ಶೇಡು ಏ? ಈ ನಾಗ ಕರುಣಾಮಯಿ ಎಂದರೆ ಪ್ರಾಣ ಕಾಪಾಡುತ್ತಾನೆ, ಕೊಲೆಗಡಕ ಎಂದರೆ ಪ್ರಾಣ ತೆಗೆಯುತ್ತಾನೆ, ಚೆಂಡ ಎಂದರೆ ಗಂಡಸ್ತನ ತೋರಿಸುತ್ತಾನೆ, ಕುಡ್ಕ ಎಂದರೆ ಕುಡಿಸುತ್ತಾನೆ. ಅಂತೆ ಆ ಇಂದ್ರ ನನಗೆ ಕುಡುಕ ಎಂದಳು ಕುಡಿಸಿದೆ. ಮಾತಿನಲ್ಲಿ ಈ ನಾಗ ಒರಟ, ಈ ನಾಗ ನಮ್ಮ ಮನಸ್ಸಿನಲ್ಲಿಲ್ಲ ಕಪಟ. ಮಚ್ಚು ಎತ್ತದ ವ್ಯಕ್ತಿಯಿಂದ ಹೋರಾಟ ಮಾಡಿ ಗೆಲ್ಲುವುದೇ ಈ ನರನಾಗನ ಕೆಲಸ. ಏ!